ಆಯ್ತು, ದನಗಳಿಗೆ ಅಟ್ ಮೇವು ಅಟ್ ಹೋಗಿನ ಗಪ್ಪ ರೂಪಾಯಿ. ಒಂದು ಮೇವು ಒಂದು ಭಾಳ ಉಗಿಬೇಕಪ್ಪ, ದೇಟ್ ದಾಟ ದನಗಳು. ಆಯ್ತು, ಏನ ಸಾಲಿ ಹುಡುಗರ್ನಟ ತಯಾರು ಮಾಡೋನು ಹೋಗಿನ ಲಗುಟ್ನೆ. ಟೈಮ್ ಒಂದ ಏಳುವರೆ ಎಂಟು ಆಗುವಂಗ ಕಾಣ್ತತಿ. ಹುಡುಗರ್ನಟ ರೆಡಿ ಮಾಡೋನು. ವಯರ್ ಒಂದ ಭಾಳ ತಳಗಾಗೈತಿ, ಕರೆಂಟ್ ಇದ್ದಂಗ ಕಾಣ್ತಾವು. ಹುಡುಗರ್ಗೊಂದ್ ನೆಲಕು ಹಂಗ ಕಾಣಲ್ಲ. ಈ ಹುಡುಗರ್ ನೋಟ ವೇಳಕ್ ಟೈಮ್ ಮಾಡ್ಬೇಕನ್ ಸಾಲಿಗೆ. ಏ ಬರ್ರಿ ವಾ, ಸಾಲಿಗೆ ಹೋಗಿ ಬರ್ರಿ, ಹೊತ್ತಾಕತ್ತಟ. ಬರ್ರಿ, ಅವ ಒಬ್ಬ ತಯಾರಾಗಿ ಕೂತಾನ್ಲ. ಬರ್ರ ಅನನ್ಯ ಬಾ, ಶಾಂತು ನೀ ಬರ್ವಾ, ಅಣ್ಣಾಕ ನೀ ಬಾ, ಶ್ರಾವಣ ಅಭಿಷೇಕ್ ನೀನು ಬರ್ಪ, ನೀನು ಬರ್ವಾ. ಬರ್ರಿ ಅಟ್ಟ ಬಡ ಬಡ ಸಾಲಿ ಹೋಗ್ಕಿರ್ತ ಕುಂಡ್ರ ನಡ್ರಿ. ಆಯ್ತು, ಹುಡುಗರ್ ನಟ ರೆಡಿ ಮಾಡ್ಬೇಕು. ಚೆನ್ನಾಗ ಕುರುವಾಟ ಸಾಲಿಗೆ ಹೋಗೋದ್ ಚೆನ್ನಾಗ್ ಕಾಂತ ಬರ್ರಿ ಅಟ. ಏನ್ ಗಾಗಡ ಮಾಡ್ತೀರಿ, ಏನ್ ತಗೋಬೇಕಿ ಬರೀ ಅಟ್ ದಗದ್ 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 ದಗದ ಹೊಕ್ಕಾಳು. ಇವ್ ಏನ್ ಹುಡುಗರ್ದೆಲ್ಲ ನನಗ ಜಾಯ್ಕ್ ಮಾಡೋದು ನಾನು ಪಾಲಿಗೆ ಬದೈತ್ ನೋಡಪ್ಪ ಇದು ಒಟ್ಟ. ಏನ್ ಮಾಡೋದು? ಹ್ಮ್ ಆಯ್ತಿನ ಸಾಲಿಗೆ ಅಟ್ ಕಳ್ಸು ನೀವನ. ಎಲ್ಲಾ ಊಟ ಅದು ಮಾಡ್ಯಾರಲ್ಲ ಎಲ್ಲಾರು, ಬಕ್ಕಿರಿ ಬಸ್ಸಿಗೆ. ಆಯ್ತು ತೋರಿ, ನಂದು ಒಟ್ಟ ಅವಸರ ಐತಿ, ಸಾಲಿಗೆ ಪಾಟಿ ಚೀಲ ತರ್ತನು, ಹೋಗಿ ಬಿಡಕಿರ್ತಲ್ಲ ಗುಟ್ನ. ಹೋತಮ್ಮ, ನೀವೊಂದ್ ಹಾಕೋ, ನೀವೊಂದ್ ಹಾಕೋ, ಬಾಯ್ ಮೇಡಮ್ ಹಾಕೋರ್ವಾ. ನೋಡ್ಲಿ, ನೀ ಸಾಲಿ ಎಷ್ಟು ಕಲ್ತದಿವ? ಹದಿನೈದನ ಮಗ್ಗಿ ಓದ್ ನೋನು ಗೊತ್ತಾಕತ್ತೆ? ಓದೇವು.
ಹದಿನೈದು ಒಂದು ಹದಿನೈದು, ಹದಿನೈದು ಎರಡು ಮೂವತ್ತು, ಹದಿನೈದು ಮೂರು ನಲ್ವತ್ತೈದು, ಹದಿನೈದು ನಾಲ್ಕು ಆರು, ಹದಿನೈದು ಐದು ಎಪ್ಪತ್ತೈದು, ಹದಿನೈದು ಆರು ತೊಂಬತ್ತು, ಹದಿನೈದು ಏಳು ಒಂದರ ಐದು, ಹದಿನೈದು ಎಂಟು ಒಂದರ ಇಪ್ಪತ್ತು, ಹದಿನೈದು ಒಂಬತ್ತು ಒಂದರ ಮೂವತ್ತೈದು, ಹದಿನೈದು ಹತ್ತೊಂಬತ್ತು.
ಏ ಮನಗಂಡ ಕಲ್ತದ ಹೇಳುವ. ನೀವು ಓದುವ ಎ ಬಿ ಸಿ ಡಿ ಓದ್ತಂಗಿ?
A B C D A B C D E F G H I J K L M N O P Q R S T U V W X Y Z.
ಜೋರ್ಲೆ ಓದುವ ಆಟ. ಏ ಕಲ್ಸಿದಕ್ಕೆ ಸ್ವಾರ್ಥಕ ಆತ್ ಬಿಡುವ. ಹಂಗಾರ ತಮ್ಮ ತಂಗಿನ ಕರ್ಕೊಂಡ್ ಸಾಲಿಗೆ ಹೋಗುವ, ಬಸ್ ಬರ್ತಾವ, ಬಾ ತಂಗಿ.
ಕೈ ಕೈ ಹಿಡ್ಕೊಂಡ ದಂಡಿ ಕುಡಿ ನೋಡ್ಲಿ, ಬಸ್ ಹೊತ್ತು ಬರ್ತಾವ. ಸಾವಕಾಶ ಹೋಗಿ ಬರ್ರಿ. ಹಾ, ಸಾವಕಾಶ ಹೋಗಿ ಬರ್ರಿ. ದಂಡಿ ಹಿಡ್ದ ಒಪ್ಪರಿ ಹೋಗ್ರಿ, ಬಸ್ ಬಂದಿರ್ತೈತಿ ಅಲ್ಲಿ ಕ್ರಾಸಿಗೆ. ಹಾ, ಹೋಗಿ ಬರ್ರಿ. ಅದು ಇನ್ನೊಂದ್ ಎರಡು ಹುಡುಗರ್ನ ಕಳಿಸ್ಯಾರ ಜಟ್ ಹಿಡಿತೈತಿ. ಬರ್ರಿ ತಂಗಿ, ನೀವು ಸಾಲಿ ಬಸ್ ಬರ್ಬೇಕು. ಆಕಿ ತಂಗಿ ಕೈ ಹಿಡ್ಕೊರವ, ತಂಗಿ ಕೈ ಹಿಡ್ಕೊಂಡ ಸಾವಕಾಶ ದಂಡಿ ಹಿಡ್ದ ಹೋಗ್ರಿ. ಅಲ್ಲೇ ಕ್ರಾಸಿಗೆ ಬಸ್ ಬಂದಿರ್ತೈತೆ. ಅಕ್ಕಿ ಏ ಸೀಟ್ ಎಸದ್ ಕೊಡ್ ತಂಗಿಗೆ, ಜಗಳಾಡ್ಬೇಡ್ರಿ. ಹೋಗಿ ಬರ್ರಿ ಸಾವಕಾಶ ಸಾಲಿಗೆ. ಆಯ್ತು, ಈಗ ನಾಲ್ಕು ಹುಡುಗರು ಸಾಲಿಗೆ ಹಚ್ಕೊಟ್ನಿ, ಇನ್ನೊಂದ್ ಮೂರು ಹುಡುಗರ್ದಾವು ಅವ್ರನ್ನಟ್ಟ ನಾ ಹೊಲ್ದಾಗ ಹೋಗಿ ಬರ್ತಮ್ಮ. ತಮ್ಮಗಳನ್ನ ಕರ್ಕೊಂಡ್ ಆಡ. ತಂಗಿ, ನೀ ಜಗಳ ತೆಗಿಬೇಡ್ರಿ. ಹಾ, ಈಗ ನೀರಿನ ಬಲೆ ಇಟ್ರೆ ಇಕ್ಕಟ್ಟ ನೀರ್ ಬೇಕಾರೆ ನೀರ್ ಕುಡ್ರಿ. ಸ್ವಲ್ಪ ಹೊಲ್ದಾಗ ಹೋಗಿ ನೀರ್ ಹಾಯಿಸಿ ಬರ್ತನ, ಹಿಡ್ಕೊರಿ. ಆಯ್ತು, ಹೋಗಿ ನೀರ್ ಪರ್ ಹಾಯಿಸಿ ಬಂದ್ರ ಒಂದ್ ಸ್ವಲ್ಪ ಬರ್ಕೊಡದ ಕುಂಡ್ರಿ, ಇಲ್ಲೇ ಕುಂಡ್ರಿ, ಹೋಗಿ ಬರ್ತನ ಅದಾನ. ಹುಡುಗರ್ನ ಬಿಟ್ಟು ಬಳತ್ ಹೋಗಿದ್ನಿ ನೀರ್ ಒಟ್ಟು ಹಾಸಿ ಬರಾಕ. ಎಲ್ಲಿ ಹೋದ ಹುಡುಗರ ಹೊರಗನಕ ಕಾಣುವಾರು ನೋಡೋಣ ಸನಿಕೆ ಅಟ್ಟಟ್. ಏ ಹುಡುಗರೇ, ಎಲ್ದಾರಿ ಬರ್ಲಿ. ಲಾವ್ ನೀರಿನ ಬಾಟ್ಲಿ ಒಂದ್ ಇಲ್ಲೇ ಇಟ್ಟ ಹುಡುಗರು ಕುಡ್ದಂಗ ಕಾಣೋದಿಲ್ಲ, ಒಳಗ ನೋಡ್ಗಪ್ಪ. ಅಲಾವನ ಹುಡುಗರು ಒಟ್ಟ ಎಲ್ಲೇ ಬೇರೆ ಕಡೆ ಹೋದಂಗ ಕಾಣ್ತಾವ. ಎಲ್ಲಿ ಅಡ್ಯಾಡ್ಕೊತ ಹೋಗ್ಯಾವ ಆಮಲ ಈ ಕಡೆ ಆಮೇಲೆ ಹುಡುಗರ. ಬರ್ರಿ ಬರ್ರಿ ಬರ್ರಿ, ಸಾಲಿ ಬಿಟ್ಟು ಬರ್ರಿ ಬರ್ರಿ, ಕುಂಡ್ರಿ ಬರ್ರಿ, ಕುಂಡ್ರಿ ಬರ್ರಿ, ಬರ್ರಿ ಬರ್ರಿ ಬರ್ರಿ, ಕುಂಡ್ರಿ ಬರ್ರಿ. ಬಾ ಬಾ ತಂಗಿ, ನೀ ಬಾ ಕುಂಡ್ರಿ, ಕಟ್ಟಿ ಮೇಲೆ ಕುಂಡ್ರಿ.
ಅಪ್ಪ
ಬಿ ಮನೆ ಕಟ್ಟಿದೀವಪ್ಪ, ನೋಡುನು ಯಾವ ಬೆಳಿ ಬೆಳಿ ಬಂದ್ ಕಟ್ಟುನು. ತಂಗಿ ನಿಮ್ ಸಾಲಾಗ ಏನಂದ್ರವ
ನಮಗೂ ಪೀಸ್.
ಪೀ ಕಟ್ಟನಾಕ್ತಾರು. ಏನ್ ನಾವು ಗೋರ್ಮೆಂಟ್ ಸಾಲಿಗೆ ಹಚ್ಚಬೇಕು, ಎಲ್ಲ ಖಾಸಗಿ ಸಾಲಿಗೆ ಹಚ್ಚಬಾರ್ದು, ವಿದ್ಯಾವಂತರ ಆಕಾರ ಅಂತೇಳಿ ನಾವೆಲ್ಲ ಮಾಡಾಕ್ತಿದೀವಿ. ಏನ್ ಆಕತಿ ಆಕತಿ ನೋಡು. ಸಾಲಕ ಗುಂಡಾಕ್ ಕುಂಡ್ರಿ, ಸಾವಕಾಶ ಕುಂಡ್ರಿ ಒಟ್ರು ಇಲ್ಲಿ. ಬಾ ತಮ್ಮ, ನೀನು ಬರ್ಕೋಬಾರ್ದು ಜೋಡಿ ಏಟ ಅದ ಎ ಬಿ ಸಿ ಅಂತ ಬರ್ತಾರ. ಬಾ ಬರ್ಕೋ ಬಾ, ನಿನಗೊಂದ್ ಪೆನ್ನ ಪುಸ್ತಕ ಕೊಡ್ತಾರ, ನೀನು ದಾಂಡಿ ಕುಂಡ್ರಿ ಇಲ್ಲಿ. ಹಾ ಕುಂಡ್ರಿ, ಯಾಕ ಕೊಡ್ತ ಕುಂಡ್ರಿ, ಹಾ ಕುಂಡ್ರಿ. ಹಾ, ನೀನು ಬರಪ್ಪ, ಬಾ ಕುಂಡ್ರಿ ಬಾ ಇಲ್ಲಿ. ಇಲ್ಲಿ ರೊಟ್ಟ ಯಾಕ ಬರ್ಕೊಬ್ರಿ? ಯಾವಂಗೊಂದ್ ಪುಸ್ತಕ ಕೊಡಿ ತಮ್ಮಗೊಂದ್ ಒಂದ್ ಪುಸ್ತಕ ಕೊಡ್ರಿ, ಪುಸ್ತಕ ಕೊಡ್ರಿ. ಆಯ್ತಾಯ್ತು ಬರ್ಕೋರಿ ಇಲ್ಲೇ ಒಟ್ರು ಕೊಟ್ಟ. ತಂಗಿ ತಮಾಗ ಇನ್ನೊಂದ್ ಕೊಡುವ ಪುಸ್ತಕ, ಅವಂಗೊಂದ್ ಸ್ವಲ್ಪ ಕಲ್ಸ ಎ ಬಿ ಸಿ ಡಿ ಅಂತಾವ ಇಂತಾವ. ಹಾ ಕುಂಡ್ರಿ ಇಲ್ಲೇ ಒಟ್ರು ಬರ್ಕೋತ ಕುಂಡ್ರಿ ಅಟ, ನಾನು ತಗದತ್ತೆ ಹೋಯ್ ಇದ್ ಮಾಡ್ತೀನಿ. ಎಲ್ಲಾ ಮಕ್ಕಳಪ್ಪ ಇವ ಒಬ್ಬ ನಾಡ್ ಹಾಂಡ ಮಗ ಅದಾನ ಇವ. ಹ್ಞೂ ಹಡ್ಡಿ ಹುಡುಗರ್ನ ಕುಣ್ಸಿನಿ ಒಂದ್ ಸ್ವಲ್ಪ ಕಳ ಟೈಮ್ ಪಾಸ್ ಮಾಡಿಬಿಟ್ನು ಸುಮ್ಮ. ಎಲ್ಲಿ ಬ್ಯಾಸರ ಬಂದಂಗ ಆಗೈತಿ. ದಿವಸ ಇದ್ದದ್ದ ನಮ್ದ ಒಟ್ಟ ಸಾಲ್ಯಾಗ ಒಂದ್ ಸ್ವಲ್ಪ ಪೀಕ್ ನಮಗೂ ಟೆನ್ಷನ್ ಚಾಲೋದಂಗ ಆಗೈತಿ.
ಅಪ್ಪ, ನೀ ಏನ್ ಕುಡಿಯತ್ತಿ?
ಏನಿಲ್ಲಪ್ಪ, ಇದು ಸ್ವಲ್ಪ ಟೆನ್ಷನ್ ಆಗಿರ್ತೈತೆ ಸ್ವಲ್ಪ ದಾರು, ಅದಕ್ಕ ಭಾಳ ದಿನ ಆಗೈತಪ್ಪ. ಸಾಲ್ಯಾಗ ಫೀ ಅದು ಕೇಳಾಕ್ತಾರು, ನಾವು ನಮಗೂ ಭಾಳ ಆಗೈತಿ. ಆಯ್ತು ನೋಡು, ನಿನಗೆ ನೀವು ಅಭ್ಯಾಸ ಮಾಡ್ಕೋರಿ ನೀವು ಒಂದ್ ಸ್ವಲ್ಪ. ಆಯ್ತು ರೀ, ಅಡ್ಡಿ ಒಂದ್ ಸ್ವಲ್ಪ ಹಾಕೊಂಡ ತೊಗೊಂಡ್ರ ಆತು. ಏನ್ ಅವ್ನ ಹಡ್ಡಿ ಸಾಲಿ ಪಿ ಒಂದ ಈ ಹುಡುಗರು ಸಾಕೋದು ಒಂದ್ ಎಲ್ಲ ಭಾಳ ಕೆಟ್ಟ ಕಠಿಣ ಆಗೈತಿ. ನೋಡು ಸ್ವಲ್ಪ ತಗೊಂಡ್ ಯೋಚನೆ ಮಾಡಿದ್ರ ಆತ. ಇರಕ್ ಒಬ್ಬಾಕಿ ಒಂದ್ ನೂರು ರೂಪಾಯಿ ಹೆಂಡತಿ ದಿವಸ ತೆಗೆದು ಹೊಕ್ಕಾಳು. ಈ ಬಾಟ್ಲಿಗೆ ನಾ ನೂರು ರೂಪಾಯಿ ಕೊಡ್ಬೇಕು ನಾ, ಇದಕ್ಕೆ ಹತ್ತು ರೂಪಾಯಿ ಕೊಡ್ಬೇಕು. ಚಿಪ್ಸ್ ಆದ ಕೂಡಿ ದೀಡ್ ನೂರು ರೂಪಾಯಿ ಆತು. ಈ ಹುಡುಗರ ಸಾಲಿ ಒಂದ ಹೆಂಗ್ ಮಾಡ್ಬೇಕಪ್ಪ ನಾನು ಇನ್ನ? ಆಯ್ತು ನೋಡು, ಮಾಡಿ ಒಬ್ರು ಸರ್ ಫೋನ್ ಹಚ್ಚಿದ್ರು, ಫೋನ್ ಹಚ್ಚುನ ಅವ್ರನ್ನ ಏನೇನಾತು. ಹಲೋ ರೀ ಸರ, ಹಾಂ ಮಾಡಿ ಫೋನ್ ಹಚ್ಚಿದ್ರಿ ನಿಮಗೆ, ಅನಾಥ ಆಶ್ರಮದಾರನ್ರಿ. ಆಯ್ತು ರೀ, ಒಂದು ಎರಡು ಹುಡುಗರ್ನ ಬಾ ಕೊಡ್ಬೇಕಾಗೈತ್ರಿ, ಭಾಳ ಇದು ಮಾಡಾಕ್ತಾರ, ಸಮಸ್ಯೆ ಹಿಡತ್ ನಮಗೂ. ಆಯ್ತು ತೋರಿ, ನೋಡು ಬರ್ರಿ ಸರ, ಬರ್ತೀರಿ ಇವತ್ತು ರೀ? ಆಯ್ತು ಬರ್ರಿ. ಆಯ್ತು ಆಯ್ತು. ಇವನ್ನ ಈಗ ಇದು ಹುಡುಗರೊಳಗೆ ಯಾವ ಕೊಡ್ಬೇಕಪ್ಪ, ಯಾರನ್ನ ಕೊಡ್ಬೇಕು ಯಾರನ್ನ ಬಿಡಬೇಕು ಏನೋ ಒಂದು ಅರ್ಥ ಆಗವಲ್ತು ನನಗೆ. ನೋನು ಒಂದ್ ಎರಡು ಹುಡುಗರು ಯಾವನಾರು ಕೊಟ್ರ ಒಂದ್ ಎರಡು ಮೂರು ತರ ಜಾಯ್ಕ್ ಮಾಡಾಕ್ ಬರ್ತೈತಿ ಹೆಂಗು.
ರೋಡ್ ಒಂದ್ ಕೆಸರಾಗ್ಯಾವು, ಏನತ್ತಾರ ಅವ್ರನ್ನ ನೋಡೋಣ ಬಾ.
ಬರ್ರಿ ಸರ, ಬರ್ರಿ ಬರ್ರಿ, ಕೊಡ್ರಿ ಬರ್ರಿ.
ಬಂದೇವ್ರಿ ಬಂದೇವ್ರಿ. ಯಾವ ಹುಡುಗನ್ ಮತ್ತ ಕೊಡ್ತನತ್ತೀರಿ, ಯಾವ್ಯಾವ ಹೇಳ್ರಲ್ಲ ಅಟ್ ನಾವು ಅರ್ಜೆಂಟ್ಲಿ ಹೋಗ್ಬೇಕು.
ಆಯ್ತ್ರಿ ಸರ್, ಆಯ್ತು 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 ಆಯ್ತು. ನೋಡ್ರಿ ಆತು ಸರ್, ಅದು ಸ್ವಲ್ಪ ರೀ. ಆಯ್ತ್ರಿ, ಒಂದ್ ಎರಡು ಹುಡುಗರ್ನ ಮಾನ್ಯ ಕೊಡ್ತೀವಿ ಅಂತ ಹೇಳಿದ್ವಿರ್ಲೆ, ಎರಡು ಹುಡುಗರ್ನ ಭಾಳ ಕಿರಿಕಿರಿ ಮಾಡತ್ತಾರ್ರಿ, ಕೊಡ್ಬೇಕತ್ತೀವ್ರಿ. ಏನೇನೈತ್ರಿ ನಿಮ್ಮಲ್ಲಿ ರೂಲ್ ಸರ?
ನಾವ್ ಅವ್ರ ಎಲ್ಲಿ ಸಾಲಿ ಕಲಿತನ ಅಂತಾರ ಅಲ್ಲಿ ಕಲಿಸ್ತೀವ್ರಿ.
ಹೌನ್ರಿ
ಅವ್ರಿಗೆ ಏನ್ ಬೇಕ ಅರಿಬಿ ಎಲ್ಲಾ ಕೊಡ್ತೀವ್ರಿ.
ಹೌನ್ರಿ,
ಒಟ್ ನಮ್ಮ ಮನಿ ಮಕ್ಕಳ ತರ ನೋಡ್ಕೋತೀವ್ರಿ ಅವ್ರನ್ನ ನಾವ್.
ಮ್ಯಾಲ ಮ್ಯಾಲ ತಂದು ತೋರಿಸಿ ಹೋಗ್ಬೇಕ್ರಿ ನಮಗ.
ನೀವ್ ಯಾವಾಗ ಬೇಕಾದ್ ಬರ್ರಿ, ನಿಮ್ಗೆ ಅವಕಾಶ ಇರ್ತೈತಿ.
ಇಲ್ರಿ ಸ್ವಲ್ಪ ಹಡದ ಕಳ ಅಂದ್ರ ಭಾಳ ಇದನ್ನ ಆಕತಿ, ಸ್ವಲ್ಪ ತೋರಿಸಿ ಹೋದ್ರ ನಮಗೂ ಒಟ್ಟು ಅನುಕೂಲ ಆಕತಿ. ಏನ್ ಮಾಡುದ್ರಿ ನಾವ್ನೆಲ್ಲಾ ಸಾಲಿ ಪಿ ಇದನ್ನ ನಾವ್ ಗೌರ್ಮೆಂಟ್ದವ್ರು ಬರೀ ಅಕ್ಕಿ ಅಟ್ ಕೊಡ್ತಾರೋ, ಏನದ ಗಾಣಿದೇನಿ ಕೊಡಂಗಿಲ್ಲ, ಉಪ್ಪು ಕೊಡಂಗಿಲ್ಲ, ಖಾರ ಕೊಡಂಗಿಲ್ಲ. ನಾವ್ ಇಷ್ಟ್ ಮಕ್ಕಳನ್ನ ಹೆಂಗ್ ಜಾಕ್ ಮಾಡ್ಬೇಕು ನೋಡ್ರಿ ಅಟ್ಟ, ಏನ್ ಭಾಳ ಸಮಸ್ಯೆ ಇಡತ್ರಿ ನಮ್ಗೆ.
ಇಲ್ಲ ರೀ, ನಮ್ ಕೂರಿ ನಮ್ಮ ಅನಾಥ ಆಶ್ರಮದಾಗ ಚೆನ್ನಾಗಿ ನೋಡ್ಕೋತೀವ್ರಿ ಎಲ್ಲಾರು.
ಆಯ್ತ್ ಆಯ್ತ್ ಆಯ್ತ್ರಿ, ಒಟ್ಟ ಅನುಕೂಲದಿಂದ ನೋಡ್ಕೋರಿ. ಒಂದ್ ಎರಡು ಹುಡುಗರ್ನ ಯಾವಾರ ನೋಡ್ರಿ ಕೊಡ್ತೀನಿ ನಿಮ್ಗೆ ಕೈ.
ಆಯ್ತು, ನಮ್ಗೆ ಹುಡುಗರು ಕೊಡ್ಬರ್ರಿ, ನಾವು ನಡೀತೀವಿ, ಒಟ್ ನಮಗೂ ಆರ್ಡರ್ ಬಾದು.
ಆಯ್ತು, ಈ ತಂಗಿನ ಕೊಡ್ಲಿಲ್ಲ ಯಾವ ತಂಗಿನ ಮ್ಯಾಲ.
ಬ್ಯಾಡಪ್ಪ, ಈಕಿನೇನು ಕೊಡ್ತಿಪ್ಪ? ಹೇಳವ ತಂಗಿ ನೀನು ನೀನು ಬ್ಯಾಡವ. ಯಾರನ್ನತ್ ಕೊಡ್ಲಿ, ಯಾರನ್ನತ್ ಬಿಡ್ಲಿ ಇದ್ರೊಳಗ? ಎಲ್ಲಾ ಮಕ್ಳತ್ತ ನನಗ. ಹೇಳಪ್ಪ ಮಗನ ನೀನು. ಯಪ್ಪ, ಇವನಾರ ಹೆಂಗ್ ಕೊಡ್ಲಿಪ್ಪ ದೇವ್ರ ನಾನು? ಹಿಂಗ್ ನೀರವ್ವ. ಯಪ್ಪ, ಯಾರನ್ನತ್ ಕೊಡ್ಬೇಕು, ಯಾರನ್ನತ್ ಬಿಡ್ಬೇಕು? ನಾನು ಏನ್ ದಗದ ಕೂಗ್ಯಾಳು ಬಂದ ಕಶಿ ನಾನು ಬೇಯಾಕತ್ರ ಏನ್ ಮಾಡ್ಬೇಕು ನಾನು? ಹ್ಞೂ, ಯಾರನ್ನ ಕೊಡ್ಲಿ, ಯಾರನ್ನ ಬಿಡ್ಲಿ? ನೀನು ಕೊಡ್ಲಿಪ್ಪ. ಆಯ್ತು, ಇವ್ ಅಲ್ಲಿ ಅನ್ನಕತ್ಯಾನು. ಹೇಳಪ್ಪ ಅಭಿಲಾಷ, ನೀನು ಹೇಳು. ಶ್ರಾವಣ್ಯ ನೀನು ಹೇಳು. ಶಾಂತಾಬಾಯ್ ನೀನು ಹೇಳು. ಆಯ್ತಾಯ್ತು, ಬರ್ರಿ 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 ಸರ, ಬರ್ರಿ ಬರ್ರಿ ಶಾಂತ, ಬರ್ರಿ ಸರ್, ಬರ್ರಿ ಶಾಂತ.
ಹೋಗುಣಪ್ಪ, ಹುಡುಗರು ಕರ್ಕೊಂಡ್ ಹೋಗೇ ಬಿಡು.
ನೋಡಿಲಿ ಅಲ್ಲಿ ನಮ್ಕಿಂತ ಭಾಳ ಅಲ್ಲಿ ಎಲ್ಲ ಅನ್ನ ಊಟ ಹಣ್ಣು ಹಂಪ್ಲ ಎಲ್ಲ ಕೊಡ್ತಾರ. ಸಾಲಿನೂ ಚೆನ್ನಾಗಿ ಕಲಿಸ್ತಾರ. ಮತ್ ನಿಮ್ ಪುಸ್ತಕ ಕೊಡ್ತಾರ, ಬೂಟ್ ಕೊಡ್ತಾರ, ಅರ್ಬಿ ಕೊಡ್ತಾರ, ಎಲ್ಲಾ ಕೊಡ್ತಾರ. ಆಯ್ತಾ? ಅವ್ರ ಎಲ್ಲಾರು ಹೆಂಗ್ ಹೇಳ್ತಾರಲ್ಲ ಹಂಗ ಕೇಳ್ಕೊತ ಹೋಗ್ರಿ. ಹಾ, ಮ್ಯಾಲ ಮ್ಯಾಲ ಬಂದ ನಿಮ್ ನೋಡ್ಕೊಂಡ್ ಹೋಗ್ತಿರ್ತನ. ಹಾ, ಆಯ್ತಾಯ್ತು, ಅಳ್ಬೇಡ್ರಿ. ಆಯ್ತಾಯ್ತು, ಅಳ್ಬೇಡ ಶಂಟು ನೀ. ಹಾ, ಅಳ್ಬೇಡ್ರಿ. ಆಯ್ತಾಯ್ತು, ಹೋಗಿ ಬರ್ಪ. ಆಯ್ತಾಯ್ತು.
ಅಪ್ಪ, I love you ಪಾ. ಅಪ್ಪ,
ಏ ಯಾಕೋ ತಮ್ಮ ಬರ್ರಿ. ಏ ನಿಮ್ಮನ್ನ ಕೊಟ್ಟು ಏನ್ ಮಾಡ್ಲಿಪ್ಪ, ಬಂಗಾರ ಅಂತ ಮಕ್ಳದ್ರಿ. ಏ ತಪ್ಪು ಮಾಡಿಬಿಟ್ನ್ಯಾ ನಿನಗ. ಆಯ್ತಾಯ್ತು, ತಪ್ಪು ಮಾಡಿಬಿಟ್ಟೆ. ಕುಂಡ್ರಿಪ್ಪ ಕುಂಡ್ರಿ, ಬರ್ರಿ ಬರ್ರಿ. ನಾನು ಎಲ್ಲ ತಪ್ಪು ಮಾಡಿಬಿಟ್ಟು ನಿಮ್ಮನ್ನ ಎಲ್ಲ ಕೊಟ್ಟ ಕಶಿಂದ. ಮತ್ತ ನೀನು ಕುಂಡ್ರಿ ಬರೋ.
ಸರ್, ಮಕ್ಳು ಅಂತೂ ಓಡಿ ಹೋದ್ರು, ದೊಡ್ಡ ಸರ್ ಏನ್ ಹೇಳ್ರಿ?
ಅವ್ರ ಅಪ್ಪಾರನ್ ಕೇಳೋಣ ಬಾ, ಕೇಳಿ ವಿಚಾರ ಮಾಡಿ ಹೋಗುನು. ಏನ ಒಟ್ಟ ದೊಡ್ಡ ಸಮಸ್ಯೆ ಒಂದ್ ಹಿಡ್ದೈತಿ, ಬಾ ನೋಡ್ನು ಒಟ್ಟ ಏನಾಕತ್ ಕೇಳೋಣ.
ಆಯ್ತ್ರಿ ಸರ. ಸರ ಹುಡುಗರ್ನ ಕುಡ್ದ ಕ್ಯಾನ್ಸಲ್ ಮಾಡಿಬಿಟ್ಟಿವಲ್ರಿ ಸರ.
ಇಲ್ರಿ, ನೀವು ಫೋನ್ ಹಚ್ಚಿದ್ರ ಬಿಡ್ಬೇಕಲ್ಲ ನಮ್ಗೆ ಹಿಂಗ್ ಮಾಡ್ಬೇಕಾರ.
ಯಾಕೋ ಇಲ್ರಿ ಸರ, ಸ್ವಲ್ಪ ನಿಮಗಾದ್ರೂ ಗೊತ್ತೈತ್ಲೆ ಅಪ್ಪ ಅಮ್ಮನ ಪ್ರೀತಿ ಹೆಂಗೈತೆ ಅನ್ನೋದು.
ಅಪ್ಪ ಅಮ್ಮನ ಪ್ರೀತಿ ನನಗೂ ಗೊತ್ತೈತಿ, ನಾವ್ ಎಷ್ಟು ದೂರಿಂದ ಬಂದಿ ಗೊತ್ತೈತೆ ನಿಮಗ.
ಇಲ್ಲ ಸರ, ಸ್ವಲ್ಪ thanks ತೋರಿ ಸರ. ಹಂಗೇನ್ ಮಾಡ್ಬೇಡ್ರಿ, ರಿಕ್ವೆಸ್ಟ್ ಮಾಡ್ಕೊ ನಮ್ಮ ಬದ್ಲಿ ಇರೋಲ್ಲ ಸರ್. ಇದು ಮತ್ತೇನೋ ಹಂಗಂಗಾರ ನಿಮ್ಗೆ ಫೋನ್ ಮಾಡಿರ್ತೇನೆ ರೀ.
ಓಕೆ ಓಕೆ, ಅಪ್ಪ ಅಮ್ಮನ ಪ್ರೀತಿ ಇಲ್ದ ಮಕ್ಕಳದ್ ಎಂದೂ ಸುಖವಾಗಿ ಬೆಳೆಯಂಗಿಲ್ಲ.
ಆಯ್ತು
ಚಂದಂಗಿ ಮಕ್ಕಳು ಚಲೋ ಅದಾವು, ಶಾಣೆ ಅದಾವು, ಚಂದಂಗಿ ಬೆಳಸವ್ರನ್ನ.
ಆಯ್ತು ಆಯ್ತು ಆಯ್ತು, ಹೋಗಿ ಬರ್ರಿ ಸರ್, ಹೋಗಿ.
ಆಯ್ತು.
ಆಯ್ತು, ಹೋದ್ರ ಅವರು ಸರ. ನಾನು ಹೇಳ್ತಿ ದುಡಿದು ನೂರು ರೂಪಾಯಿ, ಇದಕ್ಕ ನೂರು ರೂಪಾಯಿ ಕೊಡ್ಬೇಕು, ಇದಕ್ಕ ಇಪ್ಪತ್ತು ರೂಪಾಯಿ ಕೊಡ್ಬೇಕು. ಇವತ್ತಿಂದ ಇವನವನ ಅಡ್ಡಿ ಇವನು ಒಟ್ಟ ತೆಗೆದು ಹೋಗದ ಬಿಡು ಇವನು, ಬೇಡ ಬೇಡ ಜೀವನಾನ. ಇವತ್ತಿಂದ ಒಟ್ಟ ಹುಡುಗರ್ನ ಕಾಮಗ ಸಾಲಿಗೆ ಹಚ್ಚಿ, ರಾಯಲ್ ಸಾಲಿಗೆ ಹಚ್ಚಿ, ನೌಕರಿ ಹಿಡಿಸಿ ಯಾವ್ದಾರ ಒಂದು ಕೆಲಸ ಆಗೋ ತಕ್ಕ ಸಡ್ಲ ಬಿಡುದು ಬೇಡ. ನಾನು ನೋಡು ಫ್ಯಾಕ್ಟ್ರಿ ಬೇರೆ ಚಾಲೂ ಆಗೈತಿ, ಒಂದು ಲಕ್ಷ ದೇಡ್ ಲಕ್ಷ ಅಡ್ವಾನ್ಸ್ ಇಸ್ಕೊಂಡ್ ಹುಡುಗರ ಸಾಲಿ ಹಚ್ಚನು ಒಟ್ಟೂರ್ನು ಏನ್ ಆಕೈತಿ ಆಗಲಿ ಬಂದದಕ್ಕ ನೋಡ್ಕೊನು.
ಹಾಯ್ ಫ್ರೆಂಡ್ಸ್, ನನ್ನಂಗ ನೀವು ಭಾಳ ಮಂದಿ ನಡ್ಯಾಕ ಹೋಗ್ಬೇಡ್ರಿ. ಇವ್ರೆಲ್ಲ ಜಾ ಜಾಯ್ಕ್ ಮಾಡೋದು ಭಾಳ ಕಷ್ಟ ಆಕತಿ. ಹೆಣ್ಣು ಇರ್ಲಿ ಗಂಡ ಇರ್ಲಿ ಮನೆಗೊಂದು ಮಗು ಇರ್ಲಿ. ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ.